ಪರಿಶಿಷ್ಟ ಜಾತಿ ಮಹಿಳೆಗೆ ಆಗಿರುವ ಅನ್ಯಾಯವನ್ನು ಖಂಡಿಸಿದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕೆಜಿಎಫ್, ನಮಗೆ ಕಷ್ಟ ಇದೆ ಎಂದು 2002 ಇಸವಿಯಲ್ಲಿ 60,000 ರುಗೆ ಜಮೀನು ಮಾರಾಟ ಮಾಡಿದರು. ಆದರೆ ಅದೇ ಜಮೀನು ಈಗ ಅವರ ಮಕ್ಕಳ ಹೆಸರಿಗೆ ಪಹಣಿ ಮಾಡಿಕೊಂಡಿದ್ದಾರೆ. ನಮಗೆ ಅನ್ಯಾಯ ಆಗಿದೆ ಎಂದು ಪರಿಶಿಷ್ಟ ಜಾತಿ ಬೋವಿ ರವಿ ಎಂಬುವರು ಅಳಲು ತೋಡಿಕೊಂಡಿರುವ ಘಟನೆ ನಡೆದಿದೆ. ಕೆಜಿಎಫ್ ತಾಲೂಕು ಘಟ್ಟಮಾದ ಮಂಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳ್ಳಗೆರೆ ಗ್ರಾಮದ ಸರ್ವೆ ನಂಬರ್ 52 ಡಿವಿಷನ್ 6ರಲ್ಲಿ 1.5 ಎಕರೆ ಜಮೀನನ್ನು 2002ರಲ್ಲಿ ಇದೇ ಗ್ರಾಮದ ಸುಬ್ರಹ್ಮಣಿ ರೆಡ್ಡಿ ಎಂಬುವರು 60,000 ರುಗೆ ನಮ್ಮ ತಾಯಿ ರಾಜಮ್ಮ ಎಂಬುವರಿಗೆ ಮಾರಾಟ ಮಾಡಿದ್ದರು. ಕಾನೂನುಬದ್ಧವಾಗಿ ಬಂಗಾರಪೇಟೆ ತಾಲೂಕು ಕಚೇರಿಯ ನೋಂದಣಿ ಇಲಾಖೆಯಲ್ಲಿ ನೋಂದಣಿಯಾಗಿದೆ. ಆದರೆ 2028ರಲ್ಲಿ ಸುಬ್ರಹ್ಮಣಿ ರೆಡ್ಡಿ ಮಕ್ಕಳಾದ ವಿನಯ್ ರೆಡ್ಡಿ ಹಾಗೂ ಮಹೇಶ್ ರೆಡ್ಡಿ, ಸುಬ್ರಹ್ಮಣಿ ರೆಡ್ಡಿ ತಮ್ಮ ದನ ಪಾಲರೆಡ್ಡಿ ಹೆಸರಿಗೆ ಪಹಣಿ ಮಾಡಿಸಿಕೊಂಡಿದ್ದಾರೆ. ಈಗ ವ್ಯವಸಾಯ ಮಾಡಲು ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಈ ಸಂಬಂಧ ಸುಬ್ರಹ್ಮಣಿ ರೆಡ್ಡಿ ಅವರನ್ನು ವಿಚಾರಿಸಿದರೆ ನಮ್ಮ ಮಕ್ಕಳು ಒಪ್ಪುತ್ತಿಲ್ಲ, ಇನ್ನೂ ಸ್ವಲ್ಪ ದೊಡ್ಡ ಇನ್ನೂ ಸ್ವಲ್ಪ ಹಣ ಕೊಡುತ್ತೇವೆ, ಜಮೀನು ಬಿಟ್ಟುಬಿಡಿ ಎಂಬ ಉಡಾಫೆ ಉತ್ತರ ನೀಡುತ್ತಾರೆ. ನ್ಯಾಯ ಪಂಚಾಯಿತಿಯು ಜಗ್ಗುತ್ತಿಲ್ಲ, ಈಗ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುತ್ತಿದ್ದು ಅಡ್ಡಿಪಡಿಸುತ್ತಿದ್ದಾರೆ. ಮುಂದೇನು ಎಂಬ ಚಿಂತೆ ಕಾಡುತ್ತಿದೆ ಎಂದು ಅಳಲು ತೋಡಿಕೊಳ್ಳುತ್ತಿದ್ದಾರೆ ಅನ್ಯಾಯಕ್ಕೊಳಗಾದ ರವಿರವರು. ಈ ಸಂಬಂಧ ಬೆಳ್ಳಗೆರೆ ರವಿ ತೋಟದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕರ್ನಾಟಕ ರಿಪಬ್ಲಿಕನ ಸೇನಾ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬನಹಳ್ಳಿ ಜಿ. ಚಿಕ್ಕನಾರಾಯಣರವರು, ಈ ಜಮೀನನ್ನು ಕಬಳಿಕೆ ಮಾಡಲು ಯತ್ನಿಸುತ್ತಿರುವ ಸುಬ್ರಹ್ಮಣಿ ರೆಡ್ಡಿ ಮಕ್ಕಳು ಮರ್ಯಾದೆಯಿಂದ ರವಿ ಹೆಸರಿಗೆ ಜಮೀನು ಬಿಟ್ಟುಕೊಡಬೇಕು, ಇಲ್ಲವಾದಲ್ಲಿ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಸುಬ್ರಹ್ಮಣಿ ರೆಡ್ಡಿ ಜಮೀನು ಮಾರಾಟ ಮಾಡಿದಾಗ ಆತನ ತಮ್ಮ ಶ್ರೀರಾಮ ರೆಡ್ಡಿ ಪ್ರಮುಖ ಸಾಕ್ಷಿದಾರ 10ನೇ ಸಹಿ ಹಾಕಿದ್ದಾನೆ. ದುರದೃಷ್ಟವಶಾತ್ ಆತನ ಮಗ ಧನಪಾಲ್ ರೆಡ್ಡಿ ಹೆಸರಿಗೆ ಜಮೀನು ಪಹಣಿಯಾಗಿದೆ. ಇದು ಯಾವ ನ್ಯಾಯ? ದಲಿತರಿಗೆ, ಪರಿಶಿಷ್ಟ ಜಾತಿಯವರಿಗೆ ವಂಚಿಸುವ ಇಂತಹವರ ವಿರುದ್ಧ ಯಾಕೆ ಕಾನೂನು ಸಮರ ಮಾಡಬಾರದು? ಅವರು ಮಾಡಿರುವುದು ಅನ್ಯಾಯವಲ್ಲವೇ? ಇದು ಯಾವ ನ್ಯಾಯ? ಪ್ರಶ್ನೆ ಮಾಡಿದರು. ರಾಜಮ್ಮನ ಮಗ ರವಿರವರಿಗೆ ಏನಾದರೂ ತೊಂದರೆ ಕೊಟ್ಟಿದ್ದೇ ಆದಲ್ಲಿ ಅವರಿಗೆ ದಾರಿ ಅಡ್ಡಿಪಡಿಸುವುದು, ಏನಾದರೂ ತೊಂದರೆ ಕೊಟ್ಟರೆ ಕರ್ನಾಟಕ ರಿಪಬ್ಲಿಕ್ ಸೇನಾ ಸಂಘಟನೆ ಅವರ ವಿರುದ್ಧ ಹೋರಾಟ ಮಾಡಲು ಸಜ್ಜಾಗುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ. ನಾರಾಯಣ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೃಷ್ಣಮೂರ್ತಿ, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಚಿಂಟು ಆರ್ಟ್ಸ್ ಜಿ. ರಾಮಚಂದ್ರ, ಕೋಲಾರ ಜಿಲ್ಲಾಧ್ಯಕ್ಷ ವಿ. ಅಮರೇಶ್, ಶಂಕರ್ ನಾಗ್, ತಿಪ್ಪಣ್ಣ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಇದ್ದರು.
ನರಸಿಂಹರೆಡ್ಡಿಯವರು ಹಸುನೀಗಿದಂಥ ಒಂದು ಪಾಣಿಯ ಮೇಲೆ ಇವರಿಗೆ ತಂದೆಯ ಮಕ್ಕಳು, ಇದು ಅಣ್ಣ ತಮ್ಮಂದ್ರ ಮಕ್ಕಳು ಇಬ್ಬರು ಸೇರಿ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮ್ ರೆಡ್ಡಿ ಅನ್ನೋರು ಶ್ರೀರಾಮ್ ರೆಡ್ಡಿ ಮಾರಾಟ ಮಾಡಿದ್ದು. ಶ್ರೀರಾಮ್ ರೆಡ್ಡಿ ಅದಕ್ಕೆ ಸಾಕ್ಷಿ ಹಾಕಿದ್ದು, ನಾವು ಮಾರಾಟ ಮಾಡಿದ್ದು ನಿಜಾನೇ, ಇದಕ್ಕೆ ನಮ್ಮ ಕುಟುಂಬದ ಪೋಷಣೆಗಾಗಿ ನಾವು ಹನುಮಪ್ಪನವರ ಧರ್ಮಪತ್ನಿ ರಾಜಮ್ಮನಿಗೆ ಮಾರಾಟ ಮಾಡ್ತಾ ಇದ್ದೀವಿ, ನಮಗೆ ಹಣ ಬೇಕು ಎನ್ನುವಂಥ ಸಂದರ್ಭದಲ್ಲಿ 60,000 ರೂಪಾಯಿಗಳನ್ನು ಅವರ ಬಳಿ ಪಡೆದು ಈ ಒಂದು ಸರ್ವೆ ನಂಬರ್ 52 ಸಬ್ 6ರ ಜಮೀನನ್ನು 1 ಎಕರೆ 20 ಗುಂಟೆ ಜಮೀನನ್ನು ಶುದ್ಧ ಕ್ರಯಕ್ಕೆ ಮಾಡಿಕೊಟ್ರು. ಶುದ್ಧ ಕ್ರಯನೂ ಆಯಿತು. ಆ ತಹಲಿಂದ ಈ ತಹಲುವರೆಗೂ ನಾವು ನಮಗೆ ಪಾಣಿ ಮಾಡಿಕೊಡಿ, ನಮ್ಮ ಹೆಸರು ಖಾತೆ ಮಾಡಿಕೊಡಿ, ನಮ್ಮ ತಂದೆಯ ಹೆಸರು ನಮ್ಮ ತಾಯಿ ಹೆಸರಲ್ಲಿರ್ತಕ್ಕಂಥದ್ದು ನಾವು ಈಗಾಗಲೇ ಜಿರಾಯಿತಿದಾರರು ಉಳುಮೆ ಮಾಡಿ ಬೆಳೆಗಳು ಪಡಿತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾಲ ಇರುತ್ತೋ ನಮಗೆ ಗೊತ್ತಿಲ್ಲ, ನಮಗೆ ಪಾಣಿ ಮಾಡಿಕೊಡುವಂಥ ಸಂದರ್ಭದಲ್ಲಿ ಇವರು ಒತ್ತಾಯ ಮಾಡಿ ಸ್ವಲ್ಪ ಡಿಮ್ಯಾಂಡ್ ಮಾಡಿದಂಥ ಸಮಯದಲ್ಲಿ ಸುಬ್ರಹ್ಮಣ್ಯ ರೆಡ್ಡಿಯ ಅಂದರೆ ದೊರಸ್ವಾಮಿ ರೆಡ್ಡಿಯ ಮೊಮ್ಮಕ್ಕಳು ಮಹೇಶ್ ಕುಮಾರ, ಧನಪಾಲ ರೆಡ್ಡಿ ಮತ್ತು ವಿನಯ್ ಕುಮಾರ್ ಎಂಬಂಥವ್ರು 3 ಜನ ಈ ದೊರಸ್ವಾಮಿ ರೆಡ್ಡಿಯ ಮೊಮ್ಮಕ್ಕಳು ಅಂದರೆ ಸುಬ್ರಹ್ಮಣ್ಯ ರೆಡ್ಡಿ ಮಗ ಮತ್ತು ಧನಪಾಲ ರೆಡ್ಡಿಯ ಶ್ರೀರಾಮ್ ರೆಡ್ಡಿಯ ಮಗ, ಇವರಿಬ್ಬರೂ ಒಳಸಂಚು ರೂಪಿಸಿ ಒಬ್ಬ ದಲಿತರು ಕೊಟ್ಟಿರ್ತಕ್ಕಂಥ ಜಮೀನನ್ನ ಬಿಡಬಾರ್ದು, ನಾವೇ ಕಸ್ಕೋಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ಅವ್ರ ಹೆಸರಿಗೆ ಪಾಣಿ ಮಾಡಿಕೊಂಡು ನಮ್ಮದು ಜಮೀನು ನಮ್ಗೆ ಬಿಡಬೇಕು, ನಮ್ಮ ತಾತನ ಆಸ್ತಿ ಅಂತ ಹೇಳ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ದಲಿತ ಜಮೀನು ಮಾತ್ರ ಕಸಿಬೋದು, ಆದರೆ ದಲಿತನು ಬಂದು ಒಬ್ಬ ರೆಡ್ಡಿ ಜನಾಂಗದ ಜಮೀನನ್ನು ಖರೀದಿ ಮಾಡಿರ್ತಕ್ಕಂಥ ಜಮೀನನ್ನು ಕಬಳಿಸಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥ ಈ ರೆಡ್ಡಿ ಜನಾಂಗದವರನ್ನು, ಈ ರೆಡ್ಡಿಯನ್ನು, ಈ ಸುಬ್ರಹ್ಮಣ್ಯ ರೆಡ್ಡಿ ಜನಾಂಗ ಎಲ್ಲರೂ ನಾನು ಹೇಳ್ತಾ ಇಲ್ಲ, ಒಬ್ಬ ಈ ಒಂದು ಕಬಳಿಸಲಿಕ್ಕೆ ಪ್ರಯತ್ನ ಪಟ್ಟಂಥ ದೊರಸಾಮ ರೆಡ್ಡಿಯ ಪುತ್ರರನ್ನು ಮತ್ತು ದೊರಸಾಮ ರೆಡ್ಡಿಯ ಕಾಸ ಅಣ್ಣ ತಮ್ಮಂದಿರ ಮಗನಾದಂಥ ಶ್ರೀರಾಮ ರೆಡ್ಡಿಯನ್ನು ನಾವು ಏನಂತ ಕರಿಬೇಕು? ಇವರು ವಂಚಕರಂತ ಕರಿಬೇಕಾ, ಇಲ್ಲ ದಗಲಬಾಜಿಗಳಂತ ಕರಿಬೇಕಾ, ಇಲ್ಲ ದಗಾಕೋರಂತ ಕರಿಬೇಕಾ, ಇಲ್ಲ ವಂಚಕರಂತ ಕರಿಬೇಕಾ? ಇವ್ರು ಯಾವ ರೀತಿ ಕರಿಬೇಕು ಅನ್ನೋಂಥ ರೀತಿ ಪ್ರಶ್ನೆಯನ್ನು ನಾವು ಇವತ್ತಿನ ದಿವಸ ಮಾಧ್ಯಮಗಳ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಶ್ರೀರಾಮ ರೆಡ್ಡಿಯವರೇ, ಸುಬ್ರಹ್ಮಣ್ಯ ರೆಡ್ಡಿಯವರೇ, ನಿಮ್ಮ ಪುತ್ರರ ಹೆಸರಿಗೆ ಪಾಣಿ ಆಗಿಷ್ಟಕ್ಕೆ ಮಾತ್ರಗೆ ನಿಮ್ಗೆ ಈ ಜಮೀನು ಸಲ್ಲಲ್ಲ, ದಕ್ಕಲ್ಲ. ದಲಿತರು ಯಾರು ಬಿಡಲ್ಲ. ದಲಿತ ಜನಗಳು ಒಂದು ಸ್ವಲ್ಪ ಟೈಮಲ್ಲಿ ನೀವು ಕದಿಸಿದಂಥ ಸಮಯದಲ್ಲಿ ನಾವೆಲ್ಲ ತಪ್ಪಿಗಾಗಿಲ್ವಾ? ಇವತ್ತಿನ ದಿವಸ ನಾವು ಕಸಿದಿಲ್ಲ, ನಿಮ್ಮ ಹತ್ರ ಖರೀದಿ ಮಾಡಿದ್ದೀವಿ. ಆ ಸಮಯದಲ್ಲಿ ನಮ್ಮನ್ನು ವಂಚನೆ ಮಾಡಿದ್ದೀರಾ ದಲಿತರನ್ನು. ಮುಂದಿನ ದಿನಗಳಲ್ಲಿ ನಾವು ಕಸಿಬೋದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೀವು ಪಾವತಿ ವಾರಸು ಮೂಲಕ ಯಾವುದೇ ರೀತಿಯಾದಂಥ ದಾಖಲೆಗಳನ್ನು ಮಾಡದೆ ಸತ್ತಿರ್ತಕ್ಕಂಥ ನಿಮ್ಮ ತಂದೆಯ ಹೆಸರಿನಲ್ಲಿ ನೀವು ಅವರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿರ್ತಕ್ಕಂಥದ್ದೇ ದೊಡ್ಡ ತಪ್ಪು. ಅದನ್ನು ಪ್ರಶ್ನೆ ಮಾಡಿದಾಗ ನೀವು ವಂಚಕರು, ನೀವು ವಂಚನೆ ಮಾಡಿದ್ದೀರಾ. ನೀವು ಚೀಟ್ ಮಾಡಿಲ್ವ? ನಮ್ಮನ್ನು ಚೀಟ್ ಮಾಡಿದ್ದೀರಾ. ಚೀಟ್ ಮಾಡಿ ಆವತ್ತು ನಮಗೆ 60,000 ರೂಪಾಯಿಗಳನ್ನು ಪಡೆದು ಈ ದಿನ ನೀವು ನಮ್ಮ ಜಮೀನಲ್ಲಿ ನಮ್ಗೆ ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮಕ್ಕಳನ್ನು ಚೂ ಬಿಟ್ಟಿದ್ದೀರಲ್ಲ, ಇದೆಷ್ಟು ಮಾತ್ರ ಸರಿ? ಶ್ರೀರಾಮರೆಡ್ಡಿ ನಿನಗಾಗಲಿ, ಸುಬ್ರಹ್ಮಣ್ಯ ರೆಡ್ಡಿ ನಿನಗಾಗಲಿ, ನಿಮ್ಮ ರೌಡಿ ವರ್ತನೆಯಿಂದ ಏನಾದರೂ ಇಲ್ಲಿ ಬಂದು ದಾರಿ ಬಿಡಬೇಕು, ಅದು ಬಿಡು, ಯಾಕೆ ಬಿಡ್ಬೇಕ್ರಿ ನಿಮಗೆ? ನಿಮ್ಮ ತಾತನ ಮನೆ ಸೊತ್ತೇನು? ಖರೀದಿ ಮಾಡಿದ್ದೀವಿ, 60,000 ದುಡ್ಡು ಕೊಟ್ಟಿದ್ದೀವಿ. ನಿಮ್ಮ ಅಪ್ಪನ ಮನೆ ಸೊತ್ತಿಗೇನೆಲ್ಲ ದುಡ್ಡದು. ನಮ್ಮ ಅಪ್ಪನ ಮನೆ ಸೊತ್ತಿನ ನಾವು 1.5 ಎಕರೆ ಜಮೀನನ್ನು ನಾವು ಬೇರೆ ಕಡೆ ನಾವು ಮಾರಾಟ ಮಾಡಿ, ಕಮ್ಮಿ ಬೆಲೆಗೆ ಮಾರಾಟ ಮಾಡಿ, ಇದಕ್ಕಾಗಿ ನಾವು ಇವತ್ತಿನ ದಿವಸ ಅದು 1.5 ಕೋಟಿ.
ತಗೊಂಡೋಗಿ ಬೆಂಗಳೂರಲ್ಲಿ ಅವರು.
ಇವಾಗೆಲ್ಲ ನಾವು ಮಾರಾಟ ಮಾಡ್ತಕ್ಕಂಥ ದುಡ್ಡು ತಗೊಂಡೋಗಿ ನೀವು ಅಲ್ಲಿ ಮನೆ ಕಟ್ಕೊಂಡ್ರಿ. ನಿಮ್ಮ ತಾತನ ಮನೆ ಸೊತ್ತೇನು? ಶ್ರೀರಾಮ್ ರೆಡ್ಡಿ ಅವರ ತಾತನ ಮನೆ ಸೊತ್ತ? ಸುಬ್ರಹ್ಮಣ್ಯ ರೆಡ್ಡಿ ಅವರ ಅಪ್ಪನ ಮನೆ ಸೊತ್ತ? ನೀವು ಏನಾದರೂ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಮಹೇಶ್ ಕುಮಾರು, ಧನಪಾಲ ರೆಡ್ಡಿ, ವಿನಯ್ ಕುಮಾರ್ ಬೇರೆ ರೀತಿಯಲ್ಲಿ ಏನಾದರೂ ವರ್ತನೆ ಮಾಡಿದಾದಲ್ಲಿ ನೀವು ದಲಿತರಿಗೆ ಹೀನಾಮಾನವಾಗಿ ಬೈತಕ್ಕಂಥದ್ದು. ಯಾಕೆ ನಿಮ್ಮ ಮೇಲೆ ನಾವು PCR case ಹಾಕ್ಸ್ಬಾರ್ದು? ಯಾಕೆ ನಿಮ್ಮ ಮೇಲೆ ನಾವು ಇವತ್ತಿನ ದಿವಸ ಗೂಂಡಾ ಕಾಯ್ದೆಗಳು ಹಾಕ್ಬಾರ್ದು? ಯಾಕೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ಗಳನ್ನ ನಾವು ಹಾಕ್ಬಾರ್ದು? ಅದೇ ಜಾತಿ ನಿಂದನೆ ಕೇಸುಗಳನ್ನ ನಾವು ಹಾಕಬೇಕು, ಇಲ್ಲಾಂದ್ರೆ ನಮಗೆ ವಿಧಿ ಇಲ್ಲ. ದಾರಿ ಬೇಕು ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಬಂದು ಏನಾದರೂ ರವಿಕುಮಾರ್ ಮತ್ತು ಅವರ ಕುಟುಂಬಕ್ಕೆ ಏನಾದರೂ ನೋವು ಹಾನಿ ಮಾಡಿದ್ದೇ ಆಗಲಿ, ಅವರು ಉಳುಮೆ ಮಾಡಿ ಬೆಳೆಗೇನಾದರೂ ಬೆಳೀತಿರ್ತಕ್ಕಂಥ ಬೆಳೆಗೇನಾದರೂ ಹಾನಿ ಮಾಡಿದ್ದೇನಾದರೂ ಆಗಿದ್ದೇ ಆಗಲಿ, ರೆಡ್ಡಿ ಸುಬ್ರಹ್ಮಣ್ಯ ರೆಡ್ಡಿ, ಶ್ರೀರಾಮ್ ರೆಡ್ಡಿ, ನಿಮ್ಮ ಪುತ್ರರಿಗೂ ಅಷ್ಟೇ, ನಿಮಗೂ ಅಷ್ಟೇ, ನಾವು ಉನ್ನತ ಮಟ್ಟದ ಅಧಿಕಾರಿಗಳ ಮುಂದೆ ನಾವು ಉಗ್ರವಾದಂಥ ಹೋರಾಟ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಆ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಡಿ. ನಿಮ್ಮ ವಿರುದ್ಧವಾಗಿ ನಾವು ಬುಗುಲೆದ್ದರೆ ಅದು ಕೊರೆಗಾಂವ್ ಯುದ್ಧ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ. ದಯವಿಟ್ಟು ನಿಮ್ಮ ಮಾನವೀಯತೆಯ ದೃಷ್ಟಿಯಿಂದ ಅವರ ಹೆಸರಿಗೆ ಪಾಣಿಯನ್ನು ಮಾಡಿ, ಇನ್ನೂ ನಮಗೆ ಸಾಕಾಗಿಲ್ಲ, ಒಂದು 50,000 1 ಲಕ್ಷನ ಕೊಡಿ ಅಂತೇಳಿ ಬೇಕಾಗಿದ್ರೆ ಕೊಡುವಂಥದ್ದನ್ನು ವ್ಯವಸ್ಥೆ ಮಾಡೋಣ. ಅದು ಬಿಟ್ಟು ಹೊರತುಪಡಿಸಿ ಬೇರೆ ರೀತಿಯಲ್ಲಿ ವರ್ತನೆ ಮಾಡಿದ್ದೇ ಆಗಲಿ, ವರ್ತಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ವಿರುದ್ಧ ನಾವು ಬುಗುಲೆದ್ದು ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದ್ದೇವೆ. ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳು 2022ರಿಂದ ಈ ತಹಲ್ವರೆಗೂ ನೋಂದಣಿ ಆಗಿರ್ತಕ್ಕಂಥ ರಾಜಮ್ಮ ಕೋಮ್ ಹನುಮಪ್ಪನವರ ಹೆಸರಿಗೆ ಪಾಣಿ ಮತ್ತು ಖಾತೆ ವಗೈರೆ ವಗೈರೆಗಳನ್ನು ಮಾಡದಿರ್ತಕ್ಕಂಥದ್ದು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ತಪ್ಪು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ನಾವು ಚೀಮಾರಿ ಆಗ್ತಾ ಇದ್ದೀವಿ, ಅವ್ರಿಗೂ ಧಿಕ್ಕಾರ ಆಗ್ತಾ ಇದ್ದೀವಿ. ನಾವು ಸುಮಾರು ಬಾರಿ ಮನವಿಗಳು ಕೊಟ್ಟರು ಕೂಡ ರಾಜ ಅವರ ಕುಟುಂಬದವರು ಮನವಿ ಕೊಟ್ಟು ನಮ್ಮ ಹೆಸರಿಗೆ ಪಾಣಿ ಖಾತೆ ಕುಂದಿರಿಸಿ ಅಂತ ಕೇಳಿದ್ರು ಕೂಡ ಅಂಗಲಾಚಿ ಬೇಡಿಕೊಂಡ್ರು ಕೂಡ ನೀವು ಖಾತೆ ಮತ್ತು ವಗೈರೆಗಳನ್ನು ಮಾಡಿಕೊಡದೇ ಇರ್ತಕ್ಕಂಥದ್ದು ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ಆ ದುರ್ವರ್ತನೆ ಮತ್ತು ಅವರ ಒಂದು ಮೀನಾಮೇಷ ಎಣಿಸಿರುವ ಕಾರಣದಿಂದಾಗಿ ಅವ್ರಿಗೂ ಧಿಕ್ಕಾರ ಆಗ್ತಾ ಇದ್ದೀವಿ, ರೆಡ್ಡಿ ಕುಟುಂಬಕ್ಕೆ ಧಿಕ್ಕಾರ ಆಗ್ತಾ ಇದ್ದೀವಿ. ಏನಾದರೂ ರವಿ ಅವರ ಕುಟುಂಬಕ್ಕೆ ಏನಾದರೂ ಹಾನಿ ಮಾಡಿ, ಅವರ ಬೆಳೆಗೆ ಏನಾದರೂ ಹಾನಿ ಮಾಡಿದ್ದೇ ಆದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟವನ್ನು ನಾವು ರೆಡ್ಡಿ ಕುಟುಂಬದ ವಿರುದ್ಧ ನಾವು ಮಾಡಬೇಕಂತ ಹೇಳ್ಬಿಟ್ಟು ನಾವು ಸಜ್ಜಾಗಿದ್ದೀವಿ. ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ಮತ್ತು ಈ ಪತ್ರಿಕೆ ಏಳಿಗೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಎಲ್ಲ ನಾಯಕರು ಜಿ ರಾಮಚಂದ್ರ, ಚಿಂಟೋಟ್ ಜಿ ರಾಮಚಂದ್ರ ಅವರು ಬಂದಿದ್ದಾರೆ, ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ನಾರಾಯಣ ಅವರು ಆಗಮಿಸಿದ್ದಾರೆ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಕೃಷ್ಣಮೂರ್ತಿ ಆಗಮಿಸಿದ್ದಾರೆ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಬಂಗಾರ ಕೋಲಾರ ಜಿಲ್ಲಾ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಪತ್ರಿಕೆಗಳನ್ನು ಮಾಡ್ತಕ್ಕಂಥದ್ದು. ವಿ ಅಮರೇಶ್ ಅವರು ಆಗಮಿಸಿದ್ದಾರೆ, ಕೋಲಾರ ಜಿಲ್ಲಾಧ್ಯಕ್ಷರು. ನಮ್ಮ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಶಂಕರ್ ನಾಗ್ ಆಗಮಿಸಿದ್ದಾರೆ. ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ತಿಪ್ಪಯ್ಯರವರು ಆಗಮಿಸಿದ್ದಾರೆ. ಇವರೆಲ್ಲರೂ.